ಇದ್ದೆ.
ಬಂದೆ ಬಂದೆ. ವರ ಕನ್ಯಾನ ಗೊತ್ತು ಮಾಡುವ ಈ ದಲ್ಲಾಳಿ ಎಂಟೇಗೌಡ ನಿಮ್ಮ ಮನೆಗೆ ಬಂದಾದ ಮೇಲೆ ಮುಗೀತು. ನಿಮ್ಮ ಮನೆಯಲ್ಲಿರುವ ಹೆಣ್ಣು ಇನ್ನೊಬ್ಬರ ಮನೆ ಬೆಳಗುವುದರಲ್ಲಿ ಯಾವುದೇ ಸಂಶಯವಿಲ್ಲ. ವರ ಹಾಗೂ ವರನ ಮನೆಯವರು ನಿಮ್ಮ ಊರಿನ ದೇವಸ್ಥಾನ ನೋಡ್ತಾ ಇರಲಿ ಅಂತ ಹೇಳಿ ಅವರನ್ನು ಅಲ್ಲೇ ಬಿಟ್ಟು ಬಂದಿದ್ದೀನಿ. ಶಿವಾನಂದ, ಇಲ್ಲಿ ಎಲ್ಲ ವ್ಯವಸ್ಥೆ ಆಗಿದೆ ತಾನೇ?
ಎಲ್ಲ ವ್ಯವಸ್ಥೆಯಾಗಿದೆ. ನೀವು ವರನ ಮನೆಯವರನ್ನ ಕರೆದುಕೊಂಡು ಬಂದು ನೋಡುವುದೊಂದೇ ಬಾಕಿ ಉಳಿದಿದೆ.
ನೋಡು ಶಿವಾನಂದ, ನಿನ್ನ ತಂಗಿಯ ದೈವ ನಿಜವಾಗಿಯೂ ಚೆನ್ನಾಗಿದ್ದರೆ ನಾನೀಗ ಕರೆತಂದಿರುವ ಸಂಬಂಧ ನಿನ್ನ ತಂಗಿಯನ್ನು ಒಪ್ಪಿಕೊಳ್ತಾರೆ. ಅಂದ ಹಾಗೆ ವರೋಪಚಾರದ ಬಗ್ಗೆ ಏನಾದರೂ ಯೋಚನೆ ಮಾಡಿದ್ದೀಯಾ?
ಕಲಿತರು ಉದ್ಯೋಗವಿಲ್ಲದ ನಿರುದ್ಯೋಗಿಯಾದ ನನ್ನಲ್ಲಿ ಅವರು ಕೇಳಿದಷ್ಟು ವರದಕ್ಷಿಣೆ ಕೊಡಲು ನನ್ನಲ್ಲಿ ಸಾಧ್ಯವಿಲ್ಲ.
ನೋಡು ಶಿವಾನಂದ, ಈ ರೀತಿ ಕೈ ಮುಗಿದು ಕಣ್ಣೀರು ಹಾಕಿ ಕೇಳಿದ ಮಾತ್ರಕ್ಕೆ ಒಮ್ಮಿಂದೊಮ್ಮೆಲೆ ಒಪ್ಪಿಕೊಳ್ಳಲು ಇದು ಕಾಳು ಕಡಿಯೋ ವ್ಯಾಪಾರವಲ್ಲ. ಹಣವಿಲ್ಲದೆ ನಿನ್ನ ತಂಗಿ ಒಬ್ಬರ ಮನೆಯ ಮಡದಿಯಾಗಿ ಹೋಗಬೇಕಾದರೆ ಅವಳನ್ನ ಮದುವೆಯನ್ನಾದರೂ ಯಾಕೆ ಮಾಡುವಿರಿ? ಯಾವುದಾದ್ರೂ ಸೂಳೆಯ ಮನೆಯಲ್ಲಿ ಬಿಟ್ಟು ನೆಮ್ಮದಿಯಾಗಿ ಕಾಲ ಕಳೆಯಬಹುದಲ್ಲ.
ಗೌಡ್ರೆ, ಬಡವರಿಗೆ ಬಲವಿಲ್ಲವೆಂದು ತಿಳಿದು ಬೆಂದ ನಮ್ಮ ಮನಸ್ಸಿನ ಮೇಲೆ ಬರೆ ಎಳೆಯಬೇಡಿ. ವರದಕ್ಷಿಣೆ ಕೊಟ್ಟಾಗಲೇ ಕೈ ಹಿಡಿಯಬೇಕೆಂಬ ಛಲ ಅವರದಾಗಿದ್ದರೆ ದಯವಿಟ್ಟು ಈ ಭಿಕ್ಷುಕರ ಮನೆಯಿಂದ ದಯಮಾಡಿಸಿ.
ದಯ ಮಾಡಿಸಬೇಕು ಎಂದು ಹೇಳುವವನು ಮೊದಲೇ ಆಲೋಚನೆ ಮಾಡಿ ಆಮಂತ್ರಣ ನೀಡಬೇಕಾಗಿತ್ತು ಶಿವಾನಂದ. ಒಂದು ವೇಳೆ ನಿನ್ನ ಮಾತಿಗೆ ಒಪ್ಪಿಗೆ ಕೊಟ್ಟು ನಾನೇನಾದರೂ ವರನ ಮನೆಯವರನ್ನ ಇಲ್ಲಿಗೆ ಕರೆತಂದಿದ್ದರೆ ನನ್ನ ಮಾನವನ್ನ ನಾನೇ ಕಳೆದುಕೊಳ್ಳಬೇಕಾಗಿತ್ತು. ಇನ್ನು ಯಾವತ್ತಿಗೂ ಕೂಡ ಈ ಕಡೆ ತಲೆ ಹಾಕಿ ಕೂಡ ಮಲಗಲ್ಲ. ನಮಸ್ಕಾರ.